ಓಂ ನಮಃ ಶಿವಾಯ, ಓಂ ನಮೋ ನಾರಾಯಣಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕ ಬಂಧುಗಳಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನೆಲ್ಗೆ ಸ್ವಾಗತ. ಇವತ್ತು ಕೂಡ ನಾನೊಂದು ಕನಸಿನ ಬಗ್ಗೆ ಹೇಳ್ತೇನೆ. ಈ ಥರ ಕನಸು ಬಿದ್ದರೆ ನಿಮಗೆ ಸಾಕ್ಷಾತ್ ದೇವರ ಆಶೀರ್ವಾದ ನಿಮ್ಮ ಮೇಲಿದೆ ಅಂತ ಅರ್ಥ. ಅದು ಯಾವ ಕನಸು ಅದರ ಬಗ್ಗೆ ಹೇಳ್ತೇನೆ. ಅದಕ್ಕಿಂತ ಮುಂಚೆ ಚಾನಲ್ ನೋಡ್ತಾ ಇದ್ದರೆ, ಇನ್ನೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ಹಾಗೇನೆ ಆದಷ್ಟು ವಿಡಿಯೋವನ್ನು ನೋಡೋದು ಮಾತ್ರ ಅಲ್ಲ, ಲೈಕ್ ಮಾಡೋದನ್ನು, ಶೇರ್ ಮಾಡೋದನ್ನು ಮರಿಬೇಡಿ. ಆಧ್ಯಾತ್ಮಿಕಕ್ಕೆ, ಜ್ಯೋತಿಷಕ್ಕೆ ಸಂಬಂಧಪಟ್ಟ ಉಪಯುಕ್ತ ಮಾಹಿತಿ ಇರುವಂಥ, ನಿಮಗೆ ಹೆಲ್ಪ್ಫುಲ್ ಆಗುವಂಥ ವಿಡಿಯೋವನ್ನು ಹಾಕ್ತಾ ಇರ್ತೇನೆ. ಹಾಗೆ ನಿಮ್ಮ ಏನಾದರೂ ಸಮಸ್ಯೆ ಇದೆ, ನನ್ನ ಜೊತೆ ಹಂಚ್ಕೋಬೇಕು, ಏನಾದರೂ ಪರಿಹಾರ ಬೇಕು ಅಂದರೆ ಖಂಡಿತವಾಗಲೂ ಚಿಕ್ಕ ಪುಟ್ಟ ಪರಿಹಾರವನ್ನೇ ಸೂಚಿಸ್ತೇನೆ. ಖಂಡಿತವಾಗಲೂ ಅದರಿಂದ ನಿಮಗೆ ನಿಮ್ಮ ಸಮಸ್ಯೆಯಿಂದ ನೀವು ಹೊರಬರಲು ಆದಷ್ಟು ಸಾಧ್ಯವಾಗುತ್ತೆ ಅನ್ನೋ ಒಂದು ನಂಬಿಕೆಯಿಂದ ಹೇಳೋದು ಅಂತ ಆ ಒಂದು ಪರಿಹಾರವನ್ನು ಖಂಡಿತವಾಗ್ಲೂ ನೀವು ಹಂಚ್ಕೋಬಹುದು ಡೀಟೇಲಾಗಿ. ರಾಶಿ, ನಕ್ಷತ್ರ ಅಥವಾ ಡೇಟ್ ಆಫ್ ಬರ್ತ್ ಹಾಗೆ ಎರಡೂ ಗೊತ್ತಿಲ್ಲ ಅಂದರೆ ಪ್ರಶ್ನೆ ಸ್ಪಷ್ಟವಾಗಿರಲಿ. ಹಾಗೆಯೇ ಕೆಲವರಿಗೆ ಡೇಟ್ ಆಫ್ ಬರ್ತ್ ಗೊತ್ತಿರುತ್ತೆ, ರಾಶಿ ನಕ್ಷತ್ರ ತಿಳ್ಕೊಬೇಕು ಅನ್ನೋ ಆಸೆ ಇರುತ್ತೆ, ಖಂಡಿತವಾಗ್ಲೂ ಅದನ್ನು ಕೂಡ ಕೇಳಬಹುದು. ಮತ್ತು ನಿಮ್ಮವರಿಗೆ ಯಾರಿಗಾದರೂ ಒಳ್ಳೆ ರೀತಿಯಲ್ಲಿ ವಿಶ್ ಮಾಡಬೇಕು ಯಾವುದಕ್ಕಾದರೂ ಅಂದರೆ ಖಂಡಿತವಾಗ್ಲೂ ಅದನ್ನು ಕೂಡ ತಿಳಿಸಿ. ಪ್ರತಿಯೊಂದಕ್ಕೂ ಉತ್ತರ ಕೊಟ್ಟೆ ಕೊಡ್ತೇನೆ. ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ನಾನು ನಂಬಿರುವ ಶಿವದೇವರ, ಕೊರಗಜ್ಜ ದೇವದ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕ ಬಂಧುಗಳ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, ಸೋಮವಾರದಿಂದ, ಸೋಮವಾರ ಅಂದರೆ ಒಂದು ವಾರ, ಆ ಒಂದು ಯಾರು ದಿನಾಲು ನನ್ನ ಒಂದು ವಿಡಿಯೋವನ್ನು ನೋಡಿ ಮೆಚ್ಚುವಂಥದ್ದು, ಕಮೆಂಟ್ ಹಾಕುವಂಥದ್ದು, ಇವರೆಲ್ಲ ನನ್ನ ಪ್ರೀತಿ ವೀಕ್ಷಕ ಬಂಧುಗಳು, ಹಾಗೆ ನನ್ನ ಕುಟುಂಬ ಸದಸ್ಯರೇ ಆಗಿ ಹೋಗಿದ್ದಾರೆ. ಅವರು ಯಾರು ಅಂದರೆ ವಸಂತ ಆಚಾರ್ಯ, ಶಶಿಕಲಾ, ಸಾವಿತ್ರಮ್ಮ, ಶ್ರೀನಿವಾಸ ಮೂರ್ತಿ, ಗುರುಸ್ವಾಮಿ, ಅಕ್ಷತಾ ಶೆಟ್ಟಿ, ವೈಷ್ಣವಿ, ಬಿಂದು ಭಾರತಿ, ದೀಕ್ಷಿತಾ ಎಂ, MV Lakshmi, Sumitra Shetty, Manjula S, Nagashree Gopal. ಇವರ ಮೇಲಿದೆ ಆ ಶಿವದೇವರ ಹಾಗೂ ಕೊರಗಜ್ಜ ದೈವದ ವಿಶೇಷ ಆಶೀರ್ವಾದ ಮತ್ತು ನನ್ನ ಪ್ರೀತಿ ವೀಕ್ಷಕ ಬಂಧುಗಳು ಅಂತಲೇ ಹೇಳಬಹುದು. ಕನಸುಗಳ ಬಗ್ಗೆ ಹೇಳ್ತಾ ಇದ್ದೀನಿ. ಈ ಥರ ಕನಸು ಬಿದ್ದರೆ ಈ ಥರ ಅಂದರೆ ನನಗೇನು ಗೊತ್ತಿರುತ್ತೆ ಅದನ್ನು ನಿಮಗೆ ತಿಳಿಯಪಡಿಸುವಂಥದ್ದು. ಅಂದರೆ ಕನಸು ಆ ಥರ ಬೀಳುತ್ತೆ, ಈ ಥರ ಬೀಳುತ್ತೆ, ಅದೇ ಥರ ಬೀಳಬೇಕು, ಇದೇ ಥರ ಬೀಳಬೇಕು ಅನ್ನೋದು ಏನೂ ಇಲ್ಲ. ಪ್ರತಿಯೊಬ್ಬರಿಗೂ ಕೂಡ ಕನಸು ಮಲಗಿದ ತಕ್ಷಣ ಏನೇನೋ ಕನಸುಗಳು ಬೀಳುವಂಥದ್ದು. ಕೆಲವು ಭಯವನ್ನು ಹುಟ್ಟಿಸುತ್ತೆ, ಕೆಲವು ಖುಷಿಯನ್ನು ಕೊಡುತ್ತೆ, ಕೆಲವು ಮಾರನೇ ದಿವಸ ನೆನಪಿರುತ್ತೆ, ಕೆಲವು ನೆನಪಿರೋದಿಲ್ಲ. ಆಗ ನೆನಪಿದ್ದ ಕನಸು ಅದು ಒಳ್ಳೆಯದು ಕೆಟ್ಟದು, ಅದು ಯಾಕೆ ಬಿತ್ತು ಅನ್ನೋ ಪ್ರಶ್ನೆ ನಮ್ಮನ್ನು ಕಾಡುತ್ತೆ ಅಲ್ವಾ? ಆ ಥರ ನಾನು ತುಂಬ ವೀಡಿಯೋ ಮಾಡಿದ್ದೇನೆ, ಇನ್ನು ಮುಂದೇನೂ ಮಾಡ್ತೇನೆ. ಈ ಥರ ಅಂದರೆ ನಿಮ್ಮ ಮನೆಯ ಮುಂದೆ ಬೆಳಗ್ಗಿನ ಹೊತ್ತು ಆಗಿರಲಿ ಅಥವಾ ಮಧ್ಯಾಹ್ನ ಯಾವುದೇ ಸಮಯದಲ್ಲಿ ಕೂಡ ಹಸು ಕಂಡರೆ ಅದು ಒಳ್ಳೆಯದೇ. ಆದರೆ ನಿಮ್ಮ ಕನಸಿನಲ್ಲಿ ಮನೆಯ ಮುಂದೆ ಅಂದರೆ ಮನೆಯ ಮುಖ್ಯ ಬಾಗಿಲಲ್ಲಿ ಹಸು ಏನಾದರೂ ನಿಮ್ಮ ಕನಸಿನಲ್ಲಿ ಕಂಡರೆ ಅದರ ಅರ್ಥ ತುಂಬಾ ಶುಭ ಸೂಚನೆ. ಹಾಗೆಯೇ ಎಲ್ಲ ದೇವರುಗಳು ಮತ್ತು ದೇವತೆಗಳು ಆ ಒಂದು ಹಸುವಿನಲ್ಲಿ ಇರುವಂಥದ್ದು, ನೆಲೆಸಿದ್ದಾರೆ ಅನ್ನೋ ಅರ್ಥ ಗೊತ್ತಿರುವಂಥದ್ದು. ಹಾಗೆ ಅಂತಹ ಪರಿಸ್ಥಿತಿಯಲ್ಲಿ ಹಸು ಏನಾದರೂ ನಿಮ್ಮ ಮುಖ್ಯ ಬಾಗಿಲಲ್ಲಿ ಕನಸಿನಲ್ಲಿ ನೀವು ಈ ಥರ ಒಂದು ಕನಸು ಕಂಡರೆ ಅದು ಸಾಕ್ಷಾತ್ ದೇವರು ನಿಮ್ಮ ಮನೆಗೆ ಬಂದಿದ್ದಾರೆ ಮತ್ತು ನಿಮ್ಮನ್ನು ಆಶೀರ್ವದಿಸಲು ಬಂದಿದ್ದಾರೆ ಅನ್ನೋ ಅರ್ಥವಾಗಿದೆ. ಇದು ಸುಳ್ಳಲ್ಲ. ನಾನು ಯಾವ ಹೇಳ್ತೇನೆ, ದೇವರು ದೇವತೆಗಳು ದೇವರುಗಳಿಗೆ ಸಂಬಂಧಪಟ್ಟಂಥದ್ದು ಇಂಥದ್ದೇ ಎಲ್ಲ ಕನಸು ಕಂಡ್ರೆ, ಅದಕ್ಕೂ ಬ್ರಹ್ಮ ಮುಹೂರ್ತದಲ್ಲಿ ಕನಸು ಕಂಡ್ರೆ ತುಂಬ ಶುಭ ಸಂಕೇತ.